ನಡೀತೀನಿ ನೋಡಿ ಫ್ರೆಂಡ್ಸ್.
ಏನೋ ಬೆಳಕಿಲ್ಲ.
ಈ TV ನಮ್ಮದಲ್ಲ, ಓನರ್ದು, ಓನರ್ ಆಂಟಿಯವ್ರದ್ದು. ಇದನ್ನು ಮಳೆ ಬರುತ್ತೆ ಅಂತ ಹೊರ್ಗಡೆ ಇಟ್ಟಿದ್ವಿ ಮಂಚ ಇಡಬೇಕಾದ್ರೆ. ಓನರ್ ಆಂಟಿಯವ್ರದ್ದು TV ಒಳಗಡೆ ಇಡಮ್ಮ, ನಾವು ತಗೊಂಡೋಗೋವರೆಗೂ ಅಂತ ಹೇಳೋರೆ. ಇದು ಮಕ್ಕಳದು ಕಿಡ್ಸಿಂದಂತೆ ಇದು. ಇದೆಲ್ಲ ಬನಾನಾ ಟೇಬಲ್ ತಗೊಂಡೋಗ್ತಾರೆ ಇದನ್ನು ಅವರು, ನಾಳೆ ನಾಡ್ದಾಗ ತಗೊಂಡೋಗ್ತಾರೆ. ಅಲ್ಲಿವರೆಗೂ ಇಲ್ಲೇ ಇರುತ್ತೆ ಫ್ರೆಂಡ್ಸ್. ನೋಡೋಣ, ನನ್ನ ಮಗಳು ಚಕ್ಲಿ ತಿಂತಾಳೆಲ್ಲ ನೋಡೋಣ. ಚಕ್ಕಲಿ ತಿನ್ನು.
ಎಷ್ಟು ಚೆನ್ನಾಗಿ ಬೆಳಕು ಬರುತ್ತಲ್ಲ ಇದು?
ಹಾಂ,
ಕದ ಒಂದು.
ತಿಂದು ಹೇಗಿದೆ ಅಂತ ಟೇಸ್ಟ್ ನೋಡಿ ಹೇಳು ಇನ್ನೊಂದ್ಸಲ ತಗೊಂಬರೋದಕ್ಕೆ. ನಿಮಗೆ ಇಷ್ಟ ಅಲ್ಲ, ಅದಕ್ಕೆ ತಗೊಂಬಂದೆ. ನೋಡಿದೆ ಚೆನ್ನಾಗಿ ಕರ್ಮ್ ಕರ್ಮ್ ಅನ್ನೋ ಥರ ಇತ್ತು, ಕ್ರಿಸ್ಪಿಯಾಗಿ ಅನ್ನಿಸ್ತು. ನನಗೆ ನಾನು ನಿನಗೋಸ್ಕರ ತಗೊಂಡು ಬಂದೆ. ಚೆನ್ನಾಗಿದೆಯಾ? ನಿಂಗೆ ಇಷ್ಟನಾ? ಒಂದು 100 ಗ್ರಾಮ್ 30 ರೂಪಾಯಿ ಅಂದರು. 100 ಗ್ರಾಮ್ ಕೊಡ್ತೀವಿ ಅಂತಂದರೆ ಬೇಡ, 50 ಗ್ರಾಮ್ ಕೊಟ್ಟರೆ ಸಾಕು, ಟೇಸ್ಟ್ ನೋಡೋದಕ್ಕೆ ಅಷ್ಟೇನೇ ಅಂತ ಹೇಳಿದೆ. ಅದಕ್ಕೆ ಕೊಟ್ಟವ್ರು ಅಷ್ಟು.
ಹ್ಞೂ.
ಕೊಡು ನಂಗೊಂಚೂರು. ಚೆನ್ನಾಗಿದೆಯಾ? ನಿಂಗೆ ಇಷ್ಟ ಆಗತ್ತಲ್ಲ? ಈಗ ಹಾಲು ಕಾಯಿಸ್ಬೇಕು ಫ್ರೆಂಡ್ಸ್. ಆ ಸ್ಟವ್ವೇ ಹಚ್ಚಿಲ್ಲ, ಜೋಡಿಸಿದ್ದೀನಿ ಅಷ್ಟೇ, ಸ್ಟವ್ ಹಚ್ಚಿಲ್ಲ. ಸಿಲಿಂಡ್ರೆಲ್ಲ ಫಿಕ್ಸ್ ಮಾಡಿದ್ದೀನಿ. ಈಗ ಹಾಲು ಕಾಯಿಸ್ಬಿಟ್ಟು ಶುಭಮ್ ಹಾಲು ತರೋಣ ಅಂತ ಹೋದೆ, ಇದೇ ಇದ್ದಿದ್ದು. ಅದು ಮಾರ್ನಿಂಗ್ ಬೆಳಿಗ್ಗೆ ಹೋಗ್ಬೇಕಂತೆ 6:30 ಒಳಗೆ, 6:30ರಿಂದ 7 ಗಂಟೆ ಒಳಗೆ ಹೋದರೆ ಶುಭಮ್ ಹಾಲು ಸಿಗುತ್ತೆ. ಬೆಳಗ್ಗೆ ಹೋಟ್ಲಾಗ ಅನ್ನ ಸಾರು ತಗೊಂಬಂದಿದ್ದೆ ಫ್ರೆಂಡ್ಸ್. ನಾವು ಸ್ವಲ್ಪ ಅನ್ನ ಮಿಕ್ಕಿದೆ, ಸಾರು ಕೂಡ ಬಿಸಿ ಮಾಡಲಿಲ್ಲ, ಯಾಕಂದರೆ ಹೊಸ್ದಾಗಿ ಬಂದಿದ್ದೀವಲ್ವ. ಹೋಟ್ಲುಗಳ ಸಾರು ಎರಡು ಥರದ್ದು, ಒಂದು ತಿಳಿ ಸಾರು, ಒಂದು ಸಾಂಬಾರು. ಅದು ಮಂದ ಇರುತ್ತಲ್ಲ ಆ ಸಾರು ಇದು. ಅದನ್ನು ಬಿಸಿ ಮಾಡಲಿಲ್ಲ, ಏನಕ್ಕೆ ಅಂತಂದರೆ ಫಸ್ಟ್ ಹಾಲು ಕಾಯಿಸ್ಬಿಡೋಣ ಒಲೆ ಮೇಲೆ ಅಂತ ಓನರ್ ಆಂಟಿ ಹೇಳಿದ್ರು ಬಂದು. ಹಾಲು ಕಾಸೋದಂದರೆ ಬೆಳಗ್ಗೆ ಹೊತ್ತು ಮಾಡ್ಬೇಕಣಮ್ಮ, ನಾಳೆ ಕಾಸು, ನಾಳೆ ಹಾಲು ಉಗ್ಸು ಅಂತಂದರು. ನಾನೀಗ ಏನು ಉಗ್ಸೋಕೆ ಹೋಗಿಲ್ಲ, ಕಾಫಿ ಮಾಡ್ಕೊಂಡು ಕುಡಿತೀವಿ, ಬೇಕಾದ್ರೆ ಬೆಳಗ್ಗೆ ಹಾಲು ಉಗ್ಸಿದಾಯ್ತು.
ಇದು ಬೇರೆ ಥರ ಆಯ್ತಲ್ಲ ಹಾಲು.
ಇದು ಬೇರೆ ಇನ್ನೊಂದು ಹಸುವಿನ ಹಾಲು, ಅದೇ ಬೇರೆ ಬ್ರ್ಯಾಂಡು ಸ್ಪೆಷಲ್.
ಹೋದ್ಸಲಿ ಮುಂಚೆ ಕೇಸರಿ ಕಲರ್ ಬರೋದು ಇಲ್ಲ,
ಕೇಸರಿ ಬರುತ್ತೆ ಬೆಳಗ್ಗೆ ಅಷ್ಟೊತ್ತಿಗೆ ಸಿಗುತ್ತೆ, ಇಷ್ಟೊತ್ತಿನ ಸಿಗಲ್ಲ.
ದಿವಸ ಎಷ್ಟಿದೆ ಸಿಗೋದಾ?
ಹ್ಞೂ,
ಹ್ಞೂ, ಪಾತ್ರೆಗಳು ತಗೊಂಬರಪ್ಪ.
ನಾಳೆ ಬೇರೆ ಇನ್ನು ಎಷ್ಟು ಖರ್ಚಿದ್ದಾವೆ ಅಂತಂದರೆ ನಮಗಂತೂ ನಾವು ಯಾಕೆ ನಮಗೆ ದೇವರೆಂಬ ನಮಗೆ ಕಷ್ಟ ಕೊಡ್ತಾನೋ ಅದು ನಾವು ಏನು ಕರ್ಮ ಮಾಡಿದ್ವಿ ಅನ್ನೋಂಗಾಗುತ್ತೆ. ಅಷ್ಟು ದುಡ್ಡು ಹೋಯ್ತು ಇವತ್ತು. 2000 ಇಸ್ಕೊಂಡಿದ್ದಾರೆ ಮನೆಗಳಿಂದ ಇಲ್ಲಿಗೆ ಸಾಮಾನು ಹಾಕೊಂಬರೋಕ್ಕೆ. 3000 4000 ಆಗೋಯ್ತು ಅಂತಲೇ ಹೇಳ್ಬೋದು ಎಲ್ಲ ಖರ್ಚುಗಳು ಅವ್ರಿಗೆ, ಅದು ಇದು ಇಲ್ಲಿ ಬಂದಮೇಲೆ ಅದು ಇದು ಅಂತೆಲ್ಲ. ನೋಡೋಣ ಫ್ರೆಂಡ್ಸ್, ಆ ಪಾತ್ರೆಗಳು ಎಷ್ಟು ತೊಳೆದಿದ್ದೀನಿ ಅಂತ ತೋರಿಸ್ತೀನಿ. ಬೆಳಕಿದ್ರೆ ತೋರಿಸ್ತೀನಿ, ಇಲ್ಲ ಅಂತಂದರೆ ಬೆಳಿಗ್ಗೆ ತೋರಿಸ್ತೀನಿ.
ನೋಡಿ ಫ್ರೆಂಡ್ಸ್, ಎಲ್ಲ ತೊಳೆದಿರೋದು ಇಷ್ಟೆಲ್ಲ ತೊಳೆದಿದ್ದೀವಿ. ಬಂದು ತಿಕ್ಕಿ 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 ತೊಳೆದಿದ್ದಾಯಿತು. ಇಲ್ಲಿ ಕರೆಂಟ್ ಇಲ್ಲ, ಈ ಕಡೆಗೆ ಕರೆಂಟ್ ಇಲ್ಲ. ಇಷ್ಟು ತಿಕ್ಕಿದ್ದಾಯಿತು, ಇನ್ನೂ ಇದ್ದಾವೆ ಸುಮಾರಕ್ಕೆ.
ನಾನು ಹೋಗಿ ಹಾಲು ತೊಗೊಂಡು ಬರೋ ಅಷ್ಟೊತ್ತಿಗೆ ಕತ್ತಲಾಗಿ ಸುಮಾರು ಕಾಫಿ ಗೀಫಿ ಕುಡಿಯೋ ಅಷ್ಟೊತ್ತಿಗೆ ಸುಮಾರು ಟೈಮ್ ಆಗೋಗಿತ್ತು, 7, 7:30 ಆಗೋಗಿತ್ತು. ಅಷ್ಟು ಅಲ್ಲಿವರೆಗೂ ಒಂದು ರಾಶಿ ಇದು ಎಲ್ಲ ಇದ್ದು ಬದವನ್ನೆಲ್ಲ ಅಲ್ಲೇನೂ ತೊಳೆದಿರ್ಲಿಲ್ವಲ್ಲ, ಇಲ್ಲೇ ಎಲ್ಲನೂ ತಿಕ್ಕಿ ತಿಕ್ಕಿ ಸಾಕಾಗೋಯ್ತು. ತೊಳೆದಿದ್ದು ತಿಕ್ಕಿದ್ದು ಒಂದಿನ ಎಲ್ಲನೂ ಹಿಡ್ದೋಯ್ತು, ಸಾಕಾಗೋಯ್ತು ಅಂತಂದರೆ ರೆಟ್ಟೆ ಫುಲ್ಲು ಊತ, ಕೈಯೆಲ್ಲ ಊತ, ನೋವು ಎಲ್ಲ ಪೇಯ್ನ್ ಬರೋಕ್ಕೆ ಸ್ಟಾರ್ಟ್ ಆಯಿತು. ನನ್ನ ಮಗಳಿಗೆ ಜ್ವರನೇ ಬಂದೋಯ್ತು. ಇದಕ್ಕೆ ಧೂಳು ಅತ್ತ ಇತ್ತ ಪರದಾಡಿ ಅಷ್ಟೊಂದು ಕೆಲಸ ಇದ್ದವು, ಏನೂ ಮಾಡೋಕ್ಕಾಗಲ್ಲ. ನಮ್ಮ ಕೆಲಸ ನಾವೇ ಮಾಡ್ಕೋಬೇಕು, ನಮ್ಮ ಮನೆ ಕೆಲಸ ನಾವೇ ಮಾಡ್ಕೋಬೇಕು, ಏನೂ ಮಾಡೋಕ್ಕಾಗಲ್ಲ ಅಂತೇಳಿ. ಆ ಕಡೆ ನೋಡಿದರೆ ನಮಗೇನು ಬರೋದಕ್ಕೆ ಇಷ್ಟ ಇರಲಿಲ್ಲ, ಅಲ್ಲಿ ನೋಡಿದರೆ ಮನೆ ಬಿದ್ದೋಗ್ಬಿಟ್ಟಿದೆ, ಅನಿವಾರ್ಯ ಬರಲೇಬೇಕಾಗಿತ್ತು. ನಾ ಸ್ವಂತ ಮನೆ ಇದ್ದ ಮೇಲೂ ಇಲ್ಲಿ ಬರೋ ಅಂಥದ್ದು ಏನೂ ಇರಲಿಲ್ಲ, ಬಾಡಿಗೆ ಬಂಕ ಕಟ್ಕೊಂಡು ಇರೋ ಅಂಥದ್ದು, ಬಟ್ಟು ಜೀವಕ್ಕೇ ಆಪತ್ತು ಅನ್ನೋಂಗಿತ್ತು. ಇವತ್ತು ಆ್ಯಕ್ಚುಲಿ ಹೇಳಬೇಕಂದ್ರೆ ನಾನು ಇವತ್ತು ಹೋಗಿದ್ದೆ ಹೊನ್ನಳ್ಳಿಗೆ, ಸ್ವಲ್ಪ ಐಟಮ್ಸ್ ಬಿಟ್ಟು ಬಂದಿದ್ದೆ. ಹಾಸಿಗೆ, ವಾಷಿಂಗ್ ಮಿಷಿನು ಮತ್ತು ನಾನು ಸಣ್ಣ ಪುಟ್ಟವೆಲ್ಲ ಇದ್ವು, ಮಿಷಿನಿಂದು ಒಂದು ಸ್ವಲ್ಪ ಏನೇನೋ ಎಲ್ಲ ಇತ್ತು ಐಟಮ್ಸು, ಬಟ್ಟೆ ಪುಟ್ಟಿ ಆ ಥರದ್ದೆಲ್ಲ ಇತ್ತು. ಬೆಡ್ ಕವರ್ಗಳ್ದು ಅದೆಲ್ಲ ಪುಟ್ಟಿ, ಬೆಡ್ ಕವರು ಮತ್ತೆಲ್ಲ ಏನೇನೋ ಐಟಮ್ಸ್ ಸಣ್ಣ ಪುಟ್ಟವೆಲ್ಲ ಇದ್ವು. ತರೋಣ ಅಂತ ಹೋಗಿದ್ದೆ. ಸ್ವಲ್ಪ ವೀಡಿಯೋ ಮಾಡ್ಕೊಂಡೆ. ಸಖತ್ತು ಮನೆ ಹೆಂಗೆ ಬಿದ್ದಿದೆ ಅಂದರೆ ನೋಡೋಕೆ ಅಸಾಧ್ಯ, ಆ ಥರ ಬಿದ್ದಿದೆ. ಅದು ವೀಡಿಯೋ ಮಾಡ್ಕೊಂಡಿದ್ದೆ, ಅದು ಬಂದು ಇಲ್ಲಿ ಚೆಕ್ ಮಾಡ್ತೀನಿ, ಆ ವೀಡಿಯೋನೇ ಇಲ್ಲ. ಏನು ಮಾಡೋದು ಅಯ್ಯೋ, ನಾನು ಹೇಳ್ತೀನಲ್ಲ, ವೀಡಿಯೋ ಮಾಡ್ತೀನಿ, ಮಾಡೋ ಗಾಬರಿ ಒಳಗೇ ಆನ್ ಮಾಡಿರ್ತೀನಿ, ಒಂದೊಂದು ಸಲ ಆಫ್ ಆಗಿಬಿಟ್ಟಿರುತ್ತೆ, ನೋಡಿರಲ್ಲ. ಒಳ್ಳೆ ಸೀನೇ ಮಿಸ್ ಮಾಡಿಕೊಂಡೆ ನಾನು ಇವತ್ತು. ನಾನು ಶೇರ್ ಮಾಡ್ಬೋದಾಗಿತ್ತು, ಶೇರ್ ಮಾಡೋಕ್ಕಾಗಲಿಲ್ಲ. ಇನ್ನೊಂದು ಸಲ ನೆಕ್ಸ್ಟ್ ಹೋದಾಗ ಅದು ಕ್ಲಿಪ್ಪಿಂಗ್ ತೊಗೊಂಡು ಬಂದು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ, ಮನೆ ಯಾವ ರೀತಿ ಬಿದ್ದೋಗಿದೆ ಅನ್ನೋದು. ಏನೂ ಮಾಡೋಕ್ಕಾಗಲ್ಲ, ಮನೆ ಬಿದ್ದೋಗಿದೆ ಮನೆ ಬಿದ್ದೋಗಿದೆ ಅಂತ ವೀಡಿಯೋದಲ್ಲಿ ಸಾವಿರ ಸಲ ಹೇಳಿದರೆ ಏನೂ ಪ್ರಯೋಜನ ಇಲ್ಲ. ಬಟ್ ನಮ್ಮ ಒಂದು ಕಷ್ಟ ಏನಿದೆ ಅದನ್ನು ಹೇಳ್ಕೊತಿದ್ದೀನಿ ಅಷ್ಟೇ. ಏನು ನಡೀತಾ ಇದೆ ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಇವಾಗ ನೀವು ನೋಡ್ತಾ ಇದ್ದರೆ ಕಿಟಕಿಯಲ್ಲೂ ಕೂಡ ಸ್ವಲ್ಪನೂ ಎಲ್ಲೂ ಬೆಳಕು ಕಾಣ್ತಾಯಿಲ್ಲ. ಏನಕ್ಕೆ ಅಂತಂದರೆ ಅಷ್ಟು ಫುಲ್ ಕತ್ಲಾಗೋಗಿದೆ. ಅಷ್ಟು ಸಾಯಂಕಾಲ ಸುಮಾರು 7:30 8 ಗಂಟೆ ಹತ್ತತ್ರ ಆಗೋಯಿತು. ನನ್ನ ಮಗಳಿಗೆ ಕಾಫಿನೂ ಮಾಡಿಕೊಟ್ಟು ನಾನು ಕುಡಿತಾ ಇದ್ದೀನಿ. ಚಕ್ಲಿ ತಂದಿದ್ದೆ, ಅವಳಿಗೆ ತುಂಬ ಇಷ್ಟ ಅಂತ. ಅವಳಿಗೆ ಏನು ಇಷ್ಟ ಅಂತ ನಾನು ತಗೊಂಡು ಬರ್ತೀನಿ, ಅವತ್ತೇ ಅವಳು ತಿಂದಿರಲ್ಲ, ಅವಳು ಇನ್ಯಾವುದೋ ಟೈಮಲ್ಲಿ ಕೇಳಿರ್ತಾಳೆ. ಆವಾಗ ನನಗೆ ಹೋಗಿ ತಂದ್ಕೊಡೋ ಮೂಡಿರಲ್ಲ, ಏನೋ ಒಂದು ಪ್ರಾಬ್ಲಮಿಂದ ಸುಮ್ಮನಾಗಿರ್ತೀನಿ.
ಅಂಥ ಟೈಮಲ್ಲಿ ಹಠ ಹಿಡಿತಾಳೆ ಯಾವುದೇ ಆಗಲಿ. ಇವಾಗ ನಾನು ಇಷ್ಟಪಟ್ಟಾಗ ನನ್ನ ಮಗಳಿಗೆ ಕೇಳಿದ್ಲಲ್ಲ ಅಂತ ನಾನು ನೆನೆಸ್ಕೊಂಡು ತಗೊಂಡು ಬರೋ ಅಷ್ಟೊತ್ತಿಗೆ ಅವಳು ಆಯಿತು ತಿಂದೆ ತಿಂದೆ ಅನ್ನೋ ಥರ ನೆಗ್ಲೆಕ್ಟಾಗಿ ತಿಂತಾಯಿದ್ಲು. ಬಿಸ್ಕೆಟು ಕೂಡ ಅಷ್ಟೇ, ಹಾಲು ತಗೊಂಬರ್ತೀಯಾ, ಸಕ್ಕರೆ ತಗೊಂಬರ್ತೀಯ, ಅಷ್ಟಕ್ಕೆ ಹೋಗ್ತೀಯಾ ಅಷ್ಟೇನೇ ಅಂಗಡಿಗೆ ಅಂತ ಹೇಳ್ತಾಯಿದ್ಲು ನಮ್ಮೂರಲ್ಲಿದ್ದಾಗ. ಬಿಸ್ಕೆಟ್ ತಂದು ಕೊಡ್ತೀನಿ ಅಂದರೆ ತಿಂದ ತಕ್ಷಣ ಇಮಿಡಿಯೇಟ್ಲಾಗಿ ವಾಂತಿ ಸ್ಟಾರ್ಟ್ ಆಗ್ಬಿಡ್ತದೆ. ಏನಿದೆ ಗೊತ್ತಿಲ್ಲ, ಅದು ಸೆಕೆಂಡ್ ಕ್ವಾಲಿಟಿ ಥರದ್ದು ಏನಾದರೂ ಕೊಡ್ತಾರೋ ಏನೋ ಗೊತ್ತಿಲ್ಲ ಗುಡ್ಡೆ ಬಿಸ್ಕೆಟು. ಅದೇನಿರುತ್ತೋ ಚೆನ್ನಾಗಿ ಅನಿಸ್ತಾ ಇರಲಿಲ್ಲ ನನಗೆ. 10 ರೂಪಾಯಿ ಪ್ಯಾಕೆಟು ಚೆನ್ನಾಗಿ ಮುಂಚೆಲ್ಲ ತಿಂತಾಯಿದ್ವಿ, ಆದರೆ ನಂಗೆ ಅಷ್ಟು ಇಷ್ಟ ಅಂತ ಅನ್ನಿಸ್ತಾ ಇರಲಿಲ್ಲ. ನಾನು ಮೈಸೂರಿಗೆ ಹೋಗಿದ್ನಲ್ವ ನನ್ನ ತವ್ರ ಮನೆಗೆ, ಅವಾಗಲೂ ಕೂಡ ಅಷ್ಟೇ ಒಂದು 25 ರೂಪಾಯಿದು ಬಿಸ್ಕೆಟ್ ಪ್ಯಾಕೆಟ್ ತೊಗೊಂಡು ಬಂದಿದ್ದೆ. ಚೆನ್ನಾಗಿತ್ತು ಅದು ಬಿಸ್ಕೆಟು. ಹೇಳಿದ್ನಲ್ಲ ಒಂದು ಹಳೆ ವಿಡಿಯೋದಲ್ಲಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಅದು ಒಂಥರ ಓಪನ್ ಆಗಿದ್ದರೂ ಕೂಡ ಒಂಥರ ಮೆತ್ತಗಿರುತ್ತೆ ಬಿಸ್ಕೆಟ್, ಹಂಗಿದ್ರೂ ಕೂಡ ನಾನು ತಿಂದಿದ್ದೀನಿ. ಬಿಸ್ಕೆಟ್ ಇಷ್ಟ ಆಗ್ತಿತ್ತು. ನಮ್ಮೂರಲ್ಲಿ ಒಂದು ಸ್ವಲ್ಪ ಕ್ವಾಲಿಟಿ ಒಂದೇ ಹೆಸರು ಒಂದೇ ನೇಮು, ಕ್ವಾಲಿಟಿ ಕಮ್ಮಿ ಇರೋಂಥ ತರ್ತಾರೋ ಏನೋ ಗೊತ್ತಿಲ್ಲ, ಅದು ಯಾಕೋ ನಂಗೆ ಇಷ್ಟನೇ ಆಗ್ತಾಯಿರಲಿಲ್ಲ. ಹಂಗಾಗಿ ತಂದಿದ್ದು ಕೂಡ ಹಂಗೆ ಪ್ಯಾಕ್ ಹಂಗೆ ಹಂಗೆ ಇರೋದು. ನಾನೇ ತಿಂತಾಯಿದ್ದೆ, ಒಂದೆರಡು ತಿಂದ್ಬಿಟ್ಟು ಬಿಡ್ತಿದ್ದೆ. ಇವಳಂತೂ ಅಪ್ಪುಟ ಮುಟ್ತಾ ಇರಲಿಲ್ಲ ನನ್ನ ಮಗಳು. ಹಂಗಾಗಿ ತರೋದನ್ನೇ ಬಿಟ್ಬಿಟ್ಟಿದ್ದೆ. ಬ್ರೆಡ್ಡು ಕೂಡ ಅಂಥದ್ದೇ, ಬ್ರೆಡ್ಡು ಕೂಡ ಡಿಪ್ ಮಾಡಿದರೆ ಟೀ ಒಳಗೆ ಕಾಫಿ ಒಳಗೆ ಹುಡಿ ಹುಡಿ ಹುಡಿಯಾಗಿ ಕಾಫಿ ಒಳಗೆ ಬಿದ್ದೋಗ್ಬಿಡುತ್ತೆ. ಹಿಂಗೆ ಹಿಂಗೆ ಎದ್ದು ಹಿಂಗೆ ತಗೊಂಡು ಬಾಯಿಗೆ ಇಟ್ಕೊಳ್ಳೋ ಅಷ್ಟೊತ್ತಿಗೆ ಉದುರೋಗ್ಬಿಟ್ಟಿರೋದು. ಆ ಥರ ಚೆನ್ನಾಗಿರ್ತಿರ್ಲಿಲ್ಲ. ಅದಕ್ಕೆ ನಾನು ಏನಾದರೂ ಶಿರಾಗೆ ಬಂದರೆ ಬ್ರೆಡ್ ತಿನ್ನೋಂಗೆ ಆಗಿದ್ದರೆ ಮಾತ್ರ ನಾನು ಬೇಕ್ರಿಯಿಂದನ 40 ರೂಪಾಯಿದು 45 ರೂಪಾಯಿದು ಚೆನ್ನಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ, ಸ್ಮೂತಾಗಿ ಸ್ಪಾಂಜೇಸಾಗಿ ಚೆನ್ನಾಗಿರುತ್ತೆ. ಈ ಥರ ವರ್ಸ್ಟಾಗಿರಲ್ಲ. ಅದನ್ನೇ ನನ್ನ ಮಗಳಿಗೆ ಯಾವಾಗಲೂ ಹೇಳ್ತಾ ಇರ್ತೀನಿ. ಬ್ರೆಡ್ ಮಾತ್ರ ತಿನ್ನೋಂಗಾದಾಗ ಅಲ್ಲಿಂದಲೇ ತಂದು ತಿನ್ನೋದು ನಾವು. ಹಳ್ಳೀಲಿ ಏನೂ ಕ್ವಾಲಿಟಿ ಚೆನ್ನಾಗಿರ್ತಿರ್ಲಿಲ್ಲ.
ನೋಡಿ ಫ್ರೆಂಡ್ಸ್, ಇಷ್ಟೇ ಅನ್ನ ಇರೋದು ಇವತ್ತು. ಇಬ್ಬರಿಗೂ ಸಾಕು. ಕಾಫಿ ಕುಡ್ದಿದ್ದೀವಿ ಇಬ್ಬರು, ಸಾಯಂಕಾಲ ಕಾಫಿ ಕುಡ್ದಿದ್ದೀವಿ, ಒಂದೆರಡು ಬಿಸ್ಕೆಟ್ ತಿಂದಿದ್ದೀವಿ. ಅನ್ನ ಮಾಡೋಷ್ಟು ನನಗೆ ಪೇಷನ್ಸ್ ಇಲ್ಲ. ಸಾಂಬಾರು ಏನೈತೆ ಇರೋದು ಅನ್ನ ಸ್ವಲ್ಪ ಹೋಟ್ಲಿಂದ ತಂದಿದ್ದಿತ್ತಲ್ವ, ಅದನ್ನೇ ಖಾಲಿ ಮಾಡೋಣ ಅಂತ ಇಬ್ಬರು ಒಂದೇ ತಟ್ಟೆಗೆ ಹಾಕ್ಕೊಂಡು ಕೂತ್ಕೊಂಡಿದ್ದೀವಿ. ಅಲ್ಲಿ ಕುತ್ಕೊಳ್ಳೋಣ ಒಳಗೆ ಅಂತಂದರೆ ಹಂಚ ಅಂತೂ ಮುಳ್ಳೊತ್ನಂಗೆ ಒತ್ತುತ್ತೆ. ಹಂಗಾಗಿ ಬನ್ನಿ ಫ್ರೆಂಡ್ಸ್, ಊಟ ಮಾಡೋಣ.
ಇದಕ್ಕೆ ಹಾಕೊಂಬಲ್ಲ ಸಾರು ಹಾಕೊಂಬಲ್ಲ.
ಫ್ರೆಂಡ್ಸ್, ಫ್ರಿಜ್ಜಿನ ನಾವು ಕಲೆಕ್ಷನ್ ಕೊಟ್ಟಿಲ್ಲ. ಅವರು ಒಂದು ದಿನ ಬಿಟ್ಟು, ಒನ್ ಡೇ ಬಿಟ್ಬಿಟ್ಟು ಕಲೆಕ್ಷನ್ ಕೊಡಿರಿ ಅಂತ ಹೇಳಿದರು. ಹಂಗಾಗಿ ಒಂದು ದಿನ ಬಿಡಬೇಕಂತೆ. ಎಲ್ಲಾದರೂ ಒಂದು ಕಡೆಯಿಂದ ಒಂದು ಜಾಗಕ್ಕೆ ಅಂತಂದರೆ ಅದೇನೋ ಸ್ವಲ್ಪ ಶೇಕ್ ಆದರೆ ಅದೇನೋ ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳಿದರು ಅವರು. ಟಾಟಾ ಏಸಿಯಲ್ಲಿ ಹಾಕೊಂಬಂದ್ರಲ್ಲ, ಅವರು ಕೂಡ ಹಂಗೆ ಹೇಳಿದರು. ಮತ್ತು ನಾನು ಹೆಂಗನಾಗಲಿ ಇವ್ರು ಹಿಂಗೆ ಹೇಳಿದ್ರಲ್ಲ ಅಂತ ಹೇಳ್ಬಿಟ್ಟು ನಾನು ಕೂಡ ಹೋಗಿ ಫ್ರಿಜ್ ಅಂಗಡಿಯಲ್ಲಿ, ನಾನು ಎಲ್ಲಿ ತಂದಿದ್ದೆ ಫ್ರಿಜ್ಜು, ಆ ಅಂಗಡಿಯಲ್ಲಿ ಹೋಗಿ ಕೇಳಿದೆ. ಈಗ ಹಂಗೆ ಒಂದು ಕಡೆಯಿಂದ ನಾವು ಒಂದು ಊರಿಂದ 10 ನಿಮಿಷ ಪ್ರಯಾಣ, 8 ಕಿಲೋಮೀಟ್ರು, 10 ನಿಮಿಷ ಪ್ರಯಾಣ. ಅಲ್ಲಿಂದ ನಾನು ನನ್ನ ಫ್ರಿಜ್ ಹಾಕೊಂಬಂದಿದ್ದೀನಿ ಶಿರಾಕ್ಕೆ. ಇವಾಗ ನಾನು ಕಲೆಕ್ಷನ್ ಕೊಡ್ಬೋದಾ ಅಂದರೆ ಒಂದು ದಿನ ಬಿಟ್ಟು ಕೊಡಿರಿ ಅಂತ ಹೇಳಿದರು. ಹಂಗಾಗಿ ಕೋಲ್ಡ್ ನೀರಿಲ್ಲ, ಇವು ವಾಮ್ ವಾಟ್ರು ತುಂಬ ಸ್ವಲ್ಪ ಬೆಚ್ಚಗಿದ್ದಾವೆ, ಅವನ್ನೇ ಕುಡಿತಾ ಇದ್ದೀನಿ. ನನಗೆ ಕೋಲ್ಡ್ ನೀರಂದರೆ ತುಂಬ ಇಷ್ಟ. ನಾನು ಎಂಥ ಚಳಿಗಾಲದಲ್ಲೂ ಕೋಲ್ಡ್ ನೀರು ಕುಡಿತೀನಿ ಫ್ರೆಂಡ್ಸ್. ಕೋಲ್ಡ್ ನೀರು ಕುಡಿಯೋದ್ರಿಂದ ಈ ಹಲ್ಲು ನಾಲ್ಕಿದಾವಲ್ಲ, ಈ ನಾಲ್ಕು ಹಲ್ಲು ಕೂಡ ಜುಮ್ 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 ಅಂತಾನೆ ಇರ್ತವೆ. ಅಲ್ಲಿ ಜಾಸ್ತಿನ ನಾವು ಕೋಲ್ಡ್ ನೀರು ಕುಡಿಬಾರ್ದಂತೆ, ಹಲ್ಲಿಗೆ ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳ್ತಾರೆ. ಬಟ್ ಆದರೆ ನನಗೆ ಏನೋ ಕುತ್ತಿಗೆ ಸಿಕ್ಕಾಕೊಂಡು ನೆತ್ತಿಗೇರಿದ್ರೆ ಮಾತ್ರ ಇಂಥ ನೀರು ಕುಡಿತೀನಿ, ಬಿಟ್ಟರೆ ನಾನು ಹಂಗೆ ಇದ್ದರೂ ಒಂದು ಹನಿ ನೀರು ಕುಡಿಯೋಲ್ಲ. ಕೋಲ್ಡ್ ನೀರಾಗೋದಕ್ಕೆ ತುಂಬ ನೀರು ಕುಡಿತೀನಿ ನಾನು. ಕೋಲ್ಡ್ ನೀರಂದರೆ ತುಂಬ ಇಷ್ಟ. ಹಂಗಾಗಿ ಕೋಲ್ಡ್ ನೀರಾದರೆ ಒಂದು ಅರ್ಧ ಲೀಟ್ರ್ ಕುಡಿದ್ಬಿಡ್ತೀನಿ ಘಟ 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 ಅಂತ. ಚಳಿಗಾಲದಲ್ಲಾದರೂ ಕೂಡ ಮಿಕ್ಕಿ ಟೈಮಲ್ಲಿ ಒಂದು ಹನಿ ನೀರು ಕುಡಿ ಅಂದರೂ ಕುಡಿಯೋಕೆ ಬೇಜಾರು ಅನಿಸ್ತಾ ಇರುತ್ತೆ, ನೆನೆಸ್ಕೊಂಡು ಕುಡಿಯೋದಿಲ್ಲ. ಕೋಲ್ಡ್ ನೀರಾದರೆ ನೆನೆಸ್ಕೊಂಡು ಕುಡಿತಾ ಇರ್ತೀನಿ.
ಓಕೆ ಫ್ರೆಂಡ್ಸ್, ಇದು ಇವತ್ತಿನ ವಿಡಿಯೋ ಇಷ್ಟ ಆಗಿತ್ತು. ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ದಯವಿಟ್ಟು ಮರಿಬೇಡಿ ಅಂತ ಹೇಳ್ತೀನಿ. ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ನಾನು ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. Okay friends, take care, bye, love you all.